ನಮಸ್ಕಾರ, Manjunath G K M T V ಸಂಪಾದಕರು. ಸ್ನೇಹಿತರೆ, ಆ ತಮಗೆಲ್ಲರಿಗೂ ನಾನು ತುಂಬಾ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ನಾನು ತಮ್ಮಗಳಿಗೆ ನಮ್ಮ ಮಾಧ್ಯಮದಲ್ಲಿ ಬರ್ತಾ ಇರುವಂತ ಏನು ನೀವು ಕಮೆಂಟ್ಸ್ ಬಾಕ್ಸ್ ಅಲ್ಲಿ ನಿಮ್ಮ ಉದ್ದೇಶವನ್ನ ತಿಳಿಸ್ತಾ ಇದ್ದೀರಲ್ಲ, ಯಾರಿಗೂ ನಾನು ಆ ನಮ್ಮ ಮಾಧ್ಯಮದ ಕಡೆಯಿಂದ ರಿಪ್ಲೈ ಬರ್ತಾ ಇಲ್ಲ, ಅದಕ್ಕೆ ಕ್ಷಮೆ ಕೇಳ್ತೀನಿ. ಅದೇ ರೀತಿಯಾಗಿನೂ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ, ಯಾಕೆಂದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಹಾಗಾಗಿ ಸ್ನೇಹಿತರೆ, ನಾನು ಇವತ್ತಿನ ವಿಷಯದ ಬಗ್ಗೆ ತಮ್ಮ ಮುಂದೆ ನಾನು ಚರ್ಚೆ ಮಾಡ್ತೀನಿ ಮತ್ತೆ ಆ ವಿಷಯವನ್ನ ಪ್ರಸ್ತಾಪ ಪಡಿಸ್ತೀನಿ. ಈ ಹಿಂದೆ ಅಂದ್ರೆ ಒಂದು ಹದಿನೈದು ಅಥವಾ ಆ, ಒಂದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ದಿನದ ಹಿಂದೆ ಒಂದು ವಿಷಯವನ್ನ ತಮ್ಮ ಮುಂದೆ ನಾನು ಪ್ರಸ್ತಾಪ ಪಡಿಸಿದ್ದೆ. ಯಾವ ವಿಷಯನ ಪ್ರಸ್ತಾಪ ಪಡಿಸಿದ್ದೆ ಅಂದ್ರೆ, ಒಂದು ವಿಶೇಷವಾದ ಆ ಒಂದು ಕಾರ್ಯಕ್ರಮದ ಬಗ್ಗೆ ಮತ್ತು ಒಬ್ಬ ವ್ಯಕ್ತಿಯ ಬಗ್ಗೆ ನಾನು ಚರ್ಚೆಯನ್ನ ವ್ಯಕ್ತಪಡಿಸಿದ್ದೆ ನಾನು. ಸೊ ಹಾಗಾಗಿ ಇವತ್ತು ಕೂಡ ಆ ವಿಷಯದ ಬಗ್ಗೆ ನಾ ತಮ್ಮ ಮುಂದೆ ಚರ್ಚೆ ಪಡಿಸ್ತಾ ಇದ್ದೀನಿ. ಅವಾಗ ಏನ್ ಮಾತಾಡಿದೀನಿ ಅಥವಾ ಇನ್ನೇನ್ ಮಾತಾಡ್ತೀನಿ ಅನ್ನೋದು ದಯವಿಟ್ಟು ತಾವು ಗಮನ ಹರಿಸ್ಬೇಕು. ಯಾಕೆಂದ್ರೆ ನಾನು ಈ ಹಿಂದೆ ಶಂಕರ್ ಪೂಜಾರಿ ಅವರ ಬಗ್ಗೆ ಮಾತಾಡಂದ್ರೆ ಮಾದಿಗರ ಸಂಘದ ರಾಜ್ಯ ಅಧ್ಯಕ್ಷರ ಬಗ್ಗೆ ಆ ಕುರಿತಾಗಿ ತಮ್ಮ ಮುಂದೆ ಮಾತಾಡಕ್ ಬಂದಿದ್ದೀನಿ. ಮತ್ತೆ ನಾನು ಯಾಕೆ ಅವ್ರ ಬಗ್ಗೆ ನಾನು ಮಾತಾಡಕ್ ಬಂದಿದ್ದೀನಿ ಅಂದ್ರೆ, ಈ ಹಿಂದೆ ಅಂದ್ರೆ ಎರಡು ಮೂರ ಆ ದಿನದ ಹಿಂದೆನೆ ಒಂದು ಆ ಬಿಜಾಪುರ ಜಿಲ್ಲೆಯಲ್ಲಿ, ಬಿಜಾಪುರ ಸಂಬಂಧಪಟ್ಟಂತ ಜಿಲ್ಲೆಯಲ್ಲಿ ಗುಣದಾಳ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಒಂದು ಆ ಒಂದು ಅರ್ಥಗರ್ಭಿತವಾಗಿದ್ದು ಮತ್ತೆ ಆ ವಿಷಯ ಸಂಗ್ರಹಣೆ, ಒಂದು ನಮ್ಮ ಜನಾಂಗದ ಬಗ್ಗೆ, ನಮ್ಮ ಜನಾಂಗಕ್ಕೆ ಆಗ್ತಾ ಇರುವ ಅನ್ಯಾಯದ ಬಗ್ಗೆ, ಜೊತೆಗೆ ಪದಗ್ರಹಣ ಕಾರ್ಯಕ್ರಮವನ್ನು ಕೂಡ ಕೂಡ ನಡೀತು. ಸೊ ಆ ಕಾರ್ಯಕ್ರಮದ ಕುರಿತಾಗಿ ನಾನೇನು ಮಾತಾಡಲ್ಲ, ಅದು ಆಬ್ವಿಯಸ್ಲಿ ಎಲ್ರು ಮಾತಾಡ್ತಿರ್ತಾರೆ, ನೋಡ್ತಿರ್ತಾರೆ, ಕೇಳ್ತಿರ್ತಾರೆ. ಆದ್ರೆ ಆ ವ್ಯಕ್ತಿಯ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಯಾಕೆ ಆ ವ್ಯಕ್ತಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಹೋರಾಟಗಾರರು ಹೋರಾಟಗಾರರಾಗೇನೆ ಉಳಿಬೇಕಾ? ಇವತ್ತು ತಾಲೂಕಾ ಅಧ್ಯಕ್ಷರು ತಾಲೂಕು ಅಧ್ಯಕ್ಷರಾಗೇ ಉಳಿಬೇಕಾ? ಜಿಲ್ಲಾ ಅಧ್ಯಕ್ಷರು ಜಿಲ್ಲಾ ಅಧ್ಯಕ್ಷರಾಗೇ ಉಳಿಬೇಕಾ? ಯಾಕೆ ನಿಮ್ಮ ಮನೆಯಲ್ಲಿರುವಂತ ಜಿಲ್ಲಾ ಅಧ್ಯಕ್ಷ ಜಿಲ್ಲಾ ಅಧ್ಯಕ್ಷನಾಗೇ ಇರ್ಬೇಕಾ? ಮೇಲ್ ಬರಕ್ ಸಾಧ್ಯ ಆಗಲ್ವಾ? ಯಾವುದೇ ಕಮ್ಯುನಿಟಿ ತಗೋರಿ, ಅದು ಒಂದೇ ಕಮ್ಯುನಿಟಿ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲಾ ಕಮ್ಯುನಿಟಿಯಲ್ಲಿನು ರೈತ ಸಂಘ ಹೇಳ್ರಿ, ಆ ದಲಿತರ ಸಂಘ ಹೇಳಿರಿ, ಯಾವುದೇ ಸಂಘಗಳನ್ನ ನಾನು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ. ಒಂದೇ ಜಾಗದಲ್ಲಿ ಇದ್ಕೊಂಡು ಮೇಲೆತ್ತರಕ್ಕೆ ಬೆಳೆಯುವಂತ ಪ್ರಯತ್ನಗಳು ಮಾಡ್ತಾ ಆ ಸಾಲಿನಲ್ಲಿನೂ ಕೂಡ ಇವರು ಶಂಕರ್ ಪೂಜಾರಿ ಅವರು ಬರ್ತಾರೆ. ಯಾಕೆ ನಾನು ಈ ವಿಷಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಅಂದ್ರೆ, because create of history in India. ನಾನು ಹೇಳ್ತಾ ಇರೋದು ಈ ನಮ್ಮ ಭಾರತ ದೇಶದಲ್ಲಿ ಒಂದು ಇತಿಹಾಸ ಸೃಷ್ಟಿಯಾದಂತ ಪಾದಯಾತ್ರೆಗಳನ್ನ ಮಾಡಿದ್ದಾರೆ, ಹೋರಾಟಗಳನ್ನ ಮಾಡಿದ್ದಾರೆ. ಸೊ ಇವರು ಆ ಜಿಲ್ಲಾಧ್ಯಕ್ಷರಾಗಿ, ತಾಲೂಕಾ ಅಧ್ಯಕ್ಷರಾಗಿ, ಆ ಕಾರ್ಯದರ್ಶಿಗಳೇ ಹಲವಾರು ಪದವಿಗಳನ್ನ ತಗೊಂಡ್ರು. ಇವತ್ತು ರಾಜ್ಯಾಧ್ಯಕ್ಷರಾಗಿ ಹಲವು ಯಾರೇ ಮಾಡದೇ ಇರುವಂತ ಕೆಲಸಗಳ ತಮ್ಮ ಸಮುದಾಯಕ್ಕೆ ಮಾಡ್ತಾ ಬರ್ತಾ ಇದ್ದಾರೆ.
ಮಾಡ್ತಾ ಬರುತ್ತೋ ಅದು ಅವ್ರವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ರು. ಆದ್ರೆ ಆ ಸಮುದಾಯದಲ್ಲಿ ಇದ್ಕೊಂಡು ಕೆಲವು ರಾಜಕಾರಣಿಗಳು, ಕೆಲವು ಅಧಿಕಾರಿಗಳನ್ನು, ಸೊ ಅವರು ತಪ್ಪು ಮಾಡಿದರು ಅವರನ್ನ ಮುಂದೆ ಹಾಕೊಂಡು ಸಹಿಸ್ಕೊಂಡು ಇವತ್ತು ಒಂದು ಅಧಿಕಾರಕ್ಕೆ ಒಂದು ರಾಜ್ಯಾಧ್ಯಕ್ಷರು ಮಾಡ್ತಾರೆ. ಸ್ನೇಹಿತರೆ, ಆ ಸಮುದಾಯದವರಿಗೆ ನಾನು ಒಂದು ಮಾತನ್ನ ಕೇಳಕ್ ಪಡ್ತೀನಿ, ಯಾಕೆ ನೀವು ರಾಜ್ಯಾಧ್ಯಕ್ಷರನ್ನಾಗಿ ಯಾಕೆ ನೀವು ನೋಡಕ್ ಇಷ್ಟಪಡ್ತೀರಾ? ಒಂದು ರಾಜಕೀಯ ಅಧಿಕಾರದಲ್ಲಿ ನೋಡಕ್ ತಾವು ಇಷ್ಟಪಡ್ಬೋದಲ್ಲ. ಯಾಕೆ ಬಡವ್ರ ಮಕ್ಕಳು ಆ ಮಂತ್ರಿ ಆಗ್ಬಾರ್ದ, ಎಂ ಎಲ್ ಎ ಆಗ್ಬಾರ್ದ? ಯಾಕೆ ರೈತರ ಮಕ್ಕಳು ಎಂ ಎಲ್ ಎ ಆಗ್ಬಾರ್ದ? ಯಾಕೆ ರೈತರ ಮಕ್ಕಳು ಎಂ ಪಿ ಆಗ್ಬಾರ್ದ, ರಾಜಕಾರಣಿ ಆಗ್ಬಾರ್ದ? ಒಂದೇ ಸಂಘಟನೆಗೆ ಯಾಕೆ ಅವರು ಸೀಮಿತವಾಗಿರ್ಬೇಕು? ಆ ಸಾಲಿನಲ್ಲಿರೋರು ಶಂಕರ್ ಪೂಜಾರಿ ಅವರು. ಯಾಕೆ ಈ ಬರುವ ಇಲೆಕ್ಷನ್ ಅಲ್ಲಿ ಆಗ್ಲಿ ಅಥವಾ ಮುಂಬರುವ ಇಲೆಕ್ಷನ್ ಯಾವುದೇ ಒಂದು ಅಧಿಕಾರದಲ್ಲಿ ಇದ್ರೆ ಇವತ್ತು ಎಲ್ಲರನ್ನು ಮುಂದೆ ಹಾಕೊಂಡು ಎಲ್ಲರನ್ನು ಸರಿಸಮಾನವಾಗಿ ರಾಜಕೀಯ ಮಾಡುವಂತ ವ್ಯಕ್ತಿ ಅವರಂತಲ್ಲ, ಅವರಂತ ಎಷ್ಟೋ ಜನ ಎಲೆ ಮಾರಿ ಕಾಯಿ ಅಂತ ಇರೋರು ಸುಮಾರಿದ್ದಾರೆ. ಪ್ರತಿ ಊರಲ್ಲಿದ್ದಾರೆ, ಪ್ರತಿ ಜಿಲ್ಲೆಯಲ್ಲಿದ್ದಾರೆ, ಪ್ರತಿ ತಾಲೂಕಿನಲ್ಲಿದ್ದಾರೆ. ಅಂತವ್ರಿಗೆ ಒಂದು ಅವಕಾಶಗಳು ಬೇಡವಾ? ಅಂದ್ರೆ ರೈತರ ಮಕ್ಕಳು ಎಂ ಎಲ್ ಎ ಆಗ್ಬೇಕು, ಬಡವ್ರ ಮಕ್ಕಳು ಎಂ ಎಲ್ ಎ ಆಗ್ಬೇಕು, ಇವತ್ತು ಸಾಮಾನ್ಯ ವರ್ಗದವರು ಎಂ ಎಲ್ ಎ ಆಗ್ಬೇಕು ಅನ್ನೋ ಉದ್ದೇಶದಿಂದ ಈ ಈ ಈ ಮಾತನ್ನ ಮಾತಾಡ್ತಾ ಇದ್ದೀನಿ ತಮಗೆ. ದಯವಿಟ್ಟು ಹೀಗಾಗಿ ಏನ್ ಇವರು ಮಾಡ್ತಾರೋ ಹೋರಾಟಗಳ ಏನು, ಆ ಕೂಡಲ ಸಂಗಮದಿಂದ ಶಂಕರ್ ಪೂಜಾರಿ ಅವರು ಕೂಡಲ ಸಂಗಮದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ವರೆಗೂ ಪಾದಯಾತ್ರೆಯನ್ನ ಮಾಡ್ತಾರೆ. ಸುಮಾರು ಆರ್ನೂರು ಕಿಲೋಮೀಟರ್ ಚಿಲ್ಲರೆ, ಸುಮಾರು ಆರ್ನೂರು ಕಿಲೋಮೀಟರ್ ಚಿಲ್ಲರೆ ಇವರು ಪಾದಯಾತ್ರೆ ಮಾಡ್ತಾರಂದ್ರೆ ಅದು ಯಾರಿಗೋಸ್ಕರ ಮಾಡಿದ್ದಾರೋ? ಅವ್ರ ಮನೆಗೋಸ್ಕರ ಮಾಡಿದಾರ? ಏನ್ ಅವ್ರಿಗೆ ಆಸ್ತಿ ಬೇಕಂತ ಮಾಡಿದ್ರ? ಅಥವಾ ಏನಾದ್ರೂ ಅವ್ರ ರಾಜಕೀಯ ಹುದ್ದೆದಲ್ಲಿದ್ರ? ಅಥವಾ ಅವ್ರವ್ರು ಏನಾದ್ರೂ ಎಂ ಎಲ್ ಎ ಇದ್ರ? ಅಥವಾ ಎಂ ಪಿ ಇದ್ರ? ಯಾವ್ದಾದ್ರು ರಾಷ್ಟ್ರೀಯ ಪಕ್ಷಕ್ಕೆ ಅವ್ರು ಸೀಮಿತವಾಗಿದ್ರ? ಇಲ್ವಲ್ಲ, ಸಾಮಾಜಿಕಾಗೇನೆ ಮಾಡಿರೋದಲ್ವಾ ಅದು, ಸಮುದಾಯಕ್ಕೋಸ್ಕರನೇ ಮಾಡಿದ್ರಲ್ವಾ ಅದು, ನ್ಯಾಯ ಬೇಕಂತಾನೆ ಮಾಡಿರೋಲ್ವಾ ಅದು. ಈಗ ಅವ್ರ ಹತ್ರ ಅಧಿಕಾರ ಇಲ್ಲ, ಅಧಿಕಾರ ಇದ್ದವರು ಅಧಿಕಾರಕ್ಕೆ ಬರ್ಸ್ಕೊಡತ್ತಲ್ಲ. ಅಂದ್ರೆ ಇವ್ರದ್ದು ಒಬ್ಬರೇ ಸಮಸ್ಯೆ ಅಲ್ವ, ಎಲ್ರದೂ ಕೂಡ ಇದೇ ಸಮಸ್ಯೆನೆ. ಸೊ ಹಾಗಾಗಿ ಆ ತಾವುಗಳು ಗಟ್ಟಿ ಆದ್ರೆ, ಅಂದ್ರೆ ಮೊದಲು ಮನೆ ಗೆದ್ದು ಮಾರು ಗೆಲ್ಲ ಅಂತಾರಲ್ಲ ಆ ತರ, ದಯವಿಟ್ಟು ನೀವೆಲ್ಲರೂ ಒಕ್ಕಟ್ಟಾದ್ರೆ, ನೀವೆಲ್ಲರೂ ಆ ಅಂತ ವ್ಯಕ್ತಿಗಳ, ಶಂಕರ್ ಪೂಜಾರಿ ಅನ್ನೋ ಅಂತ ವ್ಯಕ್ತಿಗಳಿಗೆ ನೀವು ಆಶೀರ್ವಾದ ಮಾಡಿ ಆ ರಾಜಕೀಯ ಮಟ್ಟದಲ್ಲಿ, ಪಕ್ಷದ ಗುರುತಿಸಿನಲ್ಲಿ ಅಥವಾ ಬೇರೆ ಒಂದು ಹಂತದಲ್ಲಿ ಒಂದು ಆ ಕಾನೂನಾತ್ಮಕವಾಗಿ ಏನಾದ್ರೂ ಅವರಲ್ಲಿ ಅಧಿಕಾರ ಇದ್ರೆ ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ. ಯಾಕೆ ನಾನು ಎಷ್ಟೊಂದು ವಿಸ್ತಾರವಾಗಿ ಹೇಳ್ತಾ ಇದ್ದೇನೆ, ನೋವು ಅನುಭವಿಸಿದವ್ರು ನಾವು, ಅನುಭವಿಸ್ದೆ ಇಲ್ದವ್ರು ಬಂದ್ಬಿಟ್ಟು ಇಲ್ಲಿ ನಂಬುದು ಅಂತ ಹೇಳ್ತಾ ಇರ್ತಾರಲ್ಲ, ಅದು ತಪ್ಪು. ಸೊ ಆ ಕಾರಣಕ್ಕಾಗಿ ಆ ಇದೊಂದು ವಿಶೇಷವಾದಂತದ್ದು ಆ ಚರ್ಚೆ ಮಾಡಿದ್ದೀನಿ. ದಯವಿಟ್ಟು ಮುಂದಿನ ದಿನಮಾನದಲ್ಲಿ ಏನು ಶಂಕರ್ ಪೂಜಾರಿ ಅಂತವ್ರು ಏನು ಆ ಬರ್ತಾ ಇರ್ತಾರಲ್ಲ, ಆ.
ಏನು ದುಡಿತಾ ಇರ್ತಾರಲ್ಲ ಸಮಾಜಕ್ಕಾಗಿ, ದೇಶಕ್ಕಾಗಿ, ರಾಜ್ಯಕ್ಕಾಗಿ, ಜಿಲ್ಲೆಯಕ್ಕಾಗಿ, ಸಮುದಾಯಕ್ಕಾಗಿ ಏನ್ ದುಡಿತಾ ಇರ್ತಾರಲ್ಲ ಅಂತವರನ್ನ ಬರೀ ರಾಜ್ಯ ಅಧ್ಯಕ್ಷರನ್ನಾಗಿ ಮಾತ್ರ ನೋಡಕ್ ಹೋಗ್ಬೇಡಿ. ಮುಂದಿಂದು ಯಾವ ರೀತಿ ಅವರನ್ನಾಗಿ ನೋಡ್ಬೋದು ರಾಜಕೀಯ ಮಟ್ಟದಲ್ಲಿ ಅನ್ನೋದು ತಾವುಗಳನ್ನ ಡಿಸೈಡ್ ಮಾಡಿ ತಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ಇರ್ಲಿ, ಇನ್ನೂ ಹೆಚ್ಚು ಸೇವೆ ಮಾಡ್ಲಿ. ಸದಾಶಿವ ಆಯೋಗದ ಬಗ್ಗೆ ಎಷ್ಟೆಲ್ಲ ಹೋರಾಟ ಮಾಡಿದ್ರೆ ತಮಗ್ ಗೊತ್ತು ಆ ಸ್ನೇಹಿತರೆ. ಯಾಕೆಂದ್ರೆ ಇದನ್ನ ಮಾತಾಡ್ಲೇಬೇಕಾಗಿತ್ತು. ಮತ್ತೊಂದು ವ್ಯಕ್ತಿಯ ಪರ, ನಾನು ಯಾವ ವ್ಯಕ್ತಿ ಪರ ಮಾತಾಡ್ತಾ ಇಲ್ಲ, ಯಾವ ದೇಶ ಯಾವ ರಾಜಕಾರಣಿ ಪರ ಮಾತಾಡ್ತಾ ಇಲ್ಲ, ಯಾವ ಪಕ್ಷದ ಪರ ಮಾತಾಡ್ತಿಲ್ಲ, ಒಬ್ಬ ವ್ಯಕ್ತಿಯ ಪರ ಅಂದ್ರೆ ಒಂದು ಏನು ಸಾಮಾಜಿಕ ಬೇಕಾದಂತ ವ್ಯಕ್ತಿಯ ಪರ ಮಾತಾಡಿದೀನಿ ಸ್ನೇಹಿತರೆ. ಸೊ ಇವತ್ತಿನ ಈ ಇಷ್ಟು ಚರ್ಚೆ ಆಯ್ತು. ದಯವಿಟ್ಟು ತಮ್ಮಗಳ ಅಭಿಪ್ರಾಯನ ತಿಳಿಸಿ, ಅಥವಾ ತಮ್ಮೂರಲ್ಲಿ ಅಥವಾ ತಮ್ಮ ಜಿಲ್ಲೆಯಲ್ಲಿ ಯಾರಾದ್ರೂ ಇದ್ರೂ ಕೂಡ ಆ ವ್ಯಕ್ತಿಯನ್ನ ಗುರುತಿಸುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಶಂಕರ್ ಪೂಜಾರಿ ಅಂತವ್ರು ಇರೋರ್ನು ಕೂಡ ನಾವು ವ್ಯವಸ್ಥೆ ಮಾಡ್ತೀವಿ. ದಯವಿಟ್ಟು ಅವರನ್ನ, ಅವ್ರ ಹೆಸರುಗಳನ್ನ, ಅವ್ರ ನಂಬರ್ ಅನ್ನ ನಮ್ಮ ಮಾಧ್ಯಮಕ್ಕೆ ಸಂಪರ್ಕಿಸಿದ್ರೆ ನಾವು ಖಂಡಿತವಾಗ್ಲೂ ಅವ್ರ ಬಗ್ಗೆನೂ ನಾವು ಗುರುತಿಸುವ ವ್ಯವಸ್ಥೆ ಮಾಡ್ತೀವಿ ಸ್ನೇಹಿತರೆ. ಇವತ್ತಿನ ಇಷ್ಟು ಈ ವಿಶೇಷ ಕಾರ್ಯಕ್ರಮ ಆಯ್ತು. ಆ ಮತ್ತೊಂದು ವಿಶೇಷ ಸಂಚಿಕೆಯಲ್ಲಿ ಸಿಗ್ತೀನಿ. ನಿಮ್ಮ ಜಿ ಕೆ ಮಂಜುನಾಥ್. ನಮಸ್ಕಾರ.
ಅಧ್ಯಕ್ಷರ ಪದಗ್ರಹಣದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಈ ಗುಣದಾಳ ಗ್ರಾಮದ ಸುತ್ತಮುತ್ತಲಿನ ಹಿರಿಯರು, ಸಮಾಜದ ಮುಖಂಡರು, ಯುವಕರು ಮತ್ತು ಎಲ್ಲ ಮುಖಂಡರು, ರೈತರು, ಒಮ್ಮೆ ಮಾತಾಡಿಬಿಡ್ತೀನಿ ರೀ, ಯಾಕಂದ್ರೆ ಹೇಳಕ್ಕೂ ಹೆಸರು ಬರುವುದಿಲ್ಲ. ಅದಕ್ಕಾಗಿ ಎಲ್ಲರಿಗೆ ಅಭಿನಂದಿಸಿ ಒಂದ ಎರಡ ಮಾತನ್ನ ಹೇಳಬೇಕಾಗೈತಿ, ಅದನ್ನು ಅವಶ್ಯ ಆಗೈತಿ, ಅದು ಹೇಳಬೇಕು. ಏನು ಅವಶ್ಯ ಅಂತ ಹೇಳಿದ್ರೆ ಸದಾಶಿವ ಆಯೋಗ ಜಾರಿಗೆ ಆಗಬೇಕು, ಒಂದೇ ಅವಶ್ಯ, ಮಾದಿಗರ ಬೇಡಿಕೆ ರಾಜ್ಯದ್ದಿದು. ಅದರ ಸದಾಶಿವ ಆಯೋಗದ ಸಲುವಾಗಿ ಸುಮಾರು ಇವತ್ತಿನಿಂದ ಇಪ್ಪತ್ತೈದರಿಂದ ಮೂವತ್ತು ವರ್ಷ ನಾವು ಹೋರಾಟ ಮಾಡ್ಕೋತ ಬಂದೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇರಲಿ, ಬಿ ಜೆ ಪಿ ಸರ್ಕಾರ ಇರಲಿ, ಜೆ ಡಿ ಎಸ್ ಸರ್ಕಾರ ಇರಲಿ, ಮೂವತ್ತು ವರ್ಷ ನಿಮಗೆ ಟೈಮ್ ಕೊಟ್ಟಿವಿ. ಅಲ್ಲಿವರೆಗೆ ನಮ್ಮನ್ನು ಗೋಳಾಡಿಸ್ಕೊಂಡು ಓಡಾಡಿಸ್ಕೊಂಡು ನಮ್ಮನ್ನು ಹೈರಾಣ ಮಾಡಿ ಮೂವತ್ತು ವರ್ಷಕ್ಕೆ ಕಾಲು ಗಟ್ಟಿಗೆ ತಂದು ನಿಂದಿರಿಸಿದ್ದೀರಿ. ಈಗ ಇವತ್ತಿನ ಸರ್ಕಾರಕ್ಕೆ ನಾವು ಟೈಮ್ ಕೊಡೋ ಸ್ಥಿತಿ ಒಳಗಿಲ್ಲ. ಈಗ ನೀವು ಟೈಮ್ ಬೇಡು ಹಂಗೂ ಇಲ್ಲ, ಟೈಮ್ ಎಲ್ಲನೂ ಮುಗಿದು ಹೋಗಿಬಿಟ್ಟೈತಿ. ಈಗ ಬರೇ ಒಂದೇ ಒಂದು ಏನು ಮಾಡಬೇಕು ಅಂತಂದ್ರೆ ಸದಾಶಿವ ಆಯೋಗ ಜಾರಿ ಆಗ್ಬೇಕು, ಅಷ್ಟೇ ಆಯ್ತು. ನೀವು ಯಾವ ಸಮಿತಿ ಮಾಡ್ಬೇಕಂದ್ರಿ ಸದಾಶಿವ ಆಯೋಗನೂ ಮಾಡಿದ್ರಿ. ಆಮೇಲೆ ಅದನ್ನು ಬೇಡ, ಅದನ್ನು ತಿರಸ್ಕಾರ ಮಾಡಿದ್ರಿ ಒಂದು ಸರ್ಕಾರ.
ನಾಗಮೋಹನ್ ದಾಸ್ ಸರ್ಕಾರ ಅವರು ಆಯೋಗ ಮಾಡಿದಿರಿ. ನಾಗಮೋಹನ್ ದಾಸ್ ಸರ್ಕಾರ ಅಲ್ಲ, ನಾಗಮೋಹನ್ ದಾಸ್ ಆಯೋಗ ಮಾಡಿದಿರಿ. ನಾಗಮೋಹನ್ ದಾಸ್ ಆಯೋಗ ಎಷ್ಟು ಟೈಮ್ ತಗೋಬೇಕಂತ ಟೋಟಲ್ ಒಟ್ಟು ನೀವು ಹೇಳಿದ್ರಿ ಮೂರ ತಿಂಗಳು ಹೇಳಿದ್ರಿ. ಅದನ್ನು ಮೀರಿ ಸಾಕನ್ನಷ್ಟು ಟೈಮ್ ತೊಗೊಂಡಿದ್ದೀರಿ. ನಾಗಮೋಹನ್ ದಾಸ್ ಸರ್ಕಾರ ಕೂಡ ಇವತ್ತು ಸರ್ಕಾರಕ್ಕೆ ವರದಿ ಕೊಟ್ಟಾರ. ಇವತ್ತ ನೀವೇನಾದರೂ ಹೇಳ್ಬೇಕಂತಂದ್ರೆ ಹೇಳುವಂಥ ಸಮಯ ಇಲ್ಲ, ಹೇಳಬೇಡ್ರಿ. ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡ್ರಿ. ನೀವು ಹೇಳಿದ್ರೆ ಇನ್ನು ನಾವು ಕೇಳೋ ಸ್ಥಿತಿ ಒಳಗಿಲ್ಲ. ಆದ್ರೆ ಏನು ಮಾಡ್ತೀರಿ ಅದು ಕೇಳ್ತಿರ್ಬೇಕು, ನೀವು ತಿಳ್ಕೊಂಡಿರ್ಬೇಕು. ಅದು ನಾವು ಮಾಡೋದು ನಿಮಗೆಲ್ಲ ಗೊತ್ತೈತಿ, ಇಡೀ ಜಗಕ್ಕೂ ಗೊತ್ತೈತಿ. ಅದು ಬೇಡ. ನಾನು ಇವತ್ತು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಬಹಳ ಜೋರಾಗಿ ನಿಮಗ ಒಂದು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನೀವು ಭಾಳ ಒಳ್ಳೆಯ ನಿರ್ಧಾರಕ್ಕೆ ಬಂದಿದ್ದೀರಿ, ಮಾಡ್ತೀರಿ ಅಂತ. ನಮ್ಮದು ಅರವತ್ತು ಲಕ್ಷ ಮಾದಿಗರು ನಿಮ್ಮ ಮ್ಯಾಲೆ ಭರೋಸೆ ಇಟ್ಟಾರ. ನಾವು ಸದಾಶಿವ ಆಯ ಆಯೋಗ ಆಗೇ ಆಗ್ತತಿ, ನಾವು ಇದನ್ನು ಸದ್ಬಳಕೆ ನಾವು ಮಾಡ್ಕೋತೀವತ್ತ ಎಲ್ಲ ನಮ್ಮ ಜನ ಒಂದು ಕನಸು ಇಟ್ಕೊಂಡಾರ. ಇದಕ್ಕೆ ಈ ಕನಸಿಗೆ ಮಣ್ಣು ಹಾಕಲಾರ್ದ ಸ್ವಲ್ಪ ದಿವಸದಾಗ ಸದಾಶಿವ ಆಯೋಗ ವರದಿ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ನಾನು ಒಂದು ಜೋರಾಗಿ ಮನವಿ ಮಾಡ್ತೀನಿ, ಒತ್ತಾಯ ಮಾಡೋದಿಲ್ಲ. ಅದಕ್ಕಾಗಿ ಈ ಸಮಯ ನಾವು ಭಾಳ ಕಾದೀವಿ. ನಾವು ಅದನ್ನು ನೋಡೋ ಸಲುವಾಗಿ, ಅದನ್ನು ಆ ಜಾರಿಗೆ ಆಗೋ ಸಲುವಾಗಿ ನಾವು ಭಾಳ ಕಾಯಕತ್ತೀವಿ. ಅದನ್ನು ಮಾಡಬೇಕು. ಮತ್ತು ಅರವತ್ತು ಲಕ್ಷ ಮಾದಿಗರು, ಈ ಮಾದಿಗರನ್ನ ಬರೇ ನೀವು ಹೋಟಿಗಾಗಿ ಬಳಸ್ಕೋಬೇಡ್ರಿ. ಇವರ ಕಷ್ಟ ನಷ್ಟಗಳು ಏನದಾವ, ಇವ್ರ ಪರಿಸ್ಥಿತಿ ಏನದಾವು, ಇವ್ರಿಗೆ ನಾವೇನು ಮಾಡಬೇಕು ಅದನ್ನು ನೀವು ಇವತ್ತ ಯಾವ ಸರ್ಕಾರ ಇರಲಿ ಅದನ್ನು ಅಧ್ಯಯನ ಮಾಡಬೇಕು. ಈ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ನೀವು ವೇದಿಕೆ ಮೇಲೆ ಮೇಲಿದ್ದವರಾಗಲಿ ಅಥವಾ ಕೆಳಗಿದ್ದವರಾಗಲಿ, ನಾನು ರಾಜಕೀಯ ಮಾತಾಡಕತ್ತಿಲ್ಲ, ರಾಜಕೀಯ ಮಾತಾಡೋದಿಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆದದ್ದನ್ನು ಪ್ರಸ್ತಾಪ ಮಾಡಬೇಕು. ನಾ ರಾಜ್ಯ ಅಧ್ಯಕ್ಷ, ಅದು ನನ್ನ ವಿಚಾರ. ಅಂದರೆ ಈ ವಿಜಯಪುರ ಜಿಲ್ಲೆಯಲ್ಲಿ, ವಿಜಯಪುರ ಜಿಲ್ಲಾದಾಗ ನಮ್ಮವರು ಒಬ್ಬರು ಮುತ್ಸದಿ ನಾಯಕರು, ಶ್ರೇಷ್ಠವಾದ ನಾಯಕರು. ಅವರು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ವಿಧಾನಸಭೆ ಸದಸ್ಯರಾಗಿ ಸನ್ಮಾನ್ಯ ಮಾಜಿ ದಿವಂಗತ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಸಾಹೇಬರೊಳಗ ವಿಧಾನಸಭೆಗೆ ಕಾಲಿಟ್ಟಂತ ವ್ಯಕ್ತಿ ಒಮ್ಮೆಗೆ ಗೃಹ ಮಂತ್ರಿ ಆದವರು ರಮೇಶ್ ಜಿಗಜಿಣಗಿ ಸಾಹೇಬರು. ಎಂಬತ್ಮೂರರಿಂದ ಇವತ್ತಿನವರೆಗೆ ಕರ್ನಾಟಕ ಸರ್ಕಾರದಲ್ಲಿ ಗೃಹ ಮಂತ್ರಿ ಆದರು, ಸಮಾಜ ಕಲ್ಯಾಣ ಸಚಿವರಾದರು, ಭೂಗರ್ಭ ಶಾಸ್ತ್ರ ವಿಜ್ಞಾನ ಸಚಿವರಾದರು, ಸಮಾಜ ಕಲ್ಯಾಣ ಸಚಿವರಾದರು. ಕರ್ನಾಟಕದಲ್ಲಿ ಸುಮಾರು ಎಷ್ಟು ಸಚಿವ ಸ್ಥಾನದಾಗದಾವ ಅರ್ಧಕ್ಕಿಂತ ಹೆಚ್ಚು ಸಚಿವರಾಗಿ ಪಾರ್ಲಿಮೆಂಟ್ಗೆ ಹೋದರು. ಪಾರ್ಲಿಮೆಂಟ್ಗೆ ಹೋಗಿ ಎಷ್ಟು ವರ್ಷ ಆಯಿತು? ಏಳು ಬಾರಿ ಪಾ ಪಾರ್ಲಿಮೆಂಟ್ಗೆ ಹೋಗ್ತಾರ ಅವ್ರು. ಅಂಥವ್ರನ್ನ ಒಬ್ಬರನ್ನ ಮತದಾರನಾಗಿ ನೀವು ಇವತ್ತು ಬಳಸ್ಕೋತೀರಿಲ್ಲ, ಇದು ಸಮಾಜಕ್ಕೆ ಅನ್ಯಾಯ ಆಗೋದಿಲ್ರಿ. ಇದನ್ನು ಸಮಾಜ ನಾವು ಹೆಂಗೆ ಸಹಿಸ್ಕೋಬೇಕು? ಸನ್ಮಾನ್ಯ ಪ್ರಧಾನಮಂತ್ರಿ ಮಂತ್ರಿ ಅವರು ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದು ಇದು ಮೂರನೇ ಬಾರಿ. ಈಗ ಹನ್ನೊಂದು ವರ್ಷ ಹನ್ನೆರಡು ವರ್ಷ ಕಾಲಿಡ್ತಾರ ಮೋದಿ ಸರ್ಕಾರದವರು. ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಬ್ರಾಹ್ಮಣರ ಸಮುದಾಯ ಹತ್ತರಿಂದ ಹನ್ನೆರಡು ಲಕ್ಷ ಜನ ಐತಿ ಇಲ್ಲಿ. ಕರ್ನಾಟಕದಲ್ಲಿ ಹತ್ತರಿಂದ ಹನ್ನೆರಡು ಲಕ್ಷ ಜನ ಇದ್ದವರು ಎಂದ ಸರ್ಕಾರ ಬಂದತಿ, ಅಂದ ಕ್ಯಾಬಿನೆಟ್ದಾಗ ಇಬ್ಬರು ಕ್ಯಾಬಿನೆಟ್ ಮಂತ್ರಿಗಳದಾರ.